ಲಕ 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 ಲಕ. ಪುಂಡ, ಅಂತೂ ನಮ್ಮೂರಲ್ಲಿ ಆ ಹೋಚಿಲಿನ ಮುಲಿ ನಮ್ಮ ವಿರುದ್ಧವಾಗಿ ಸಿಡಿದೆದ್ದು ನಿಂತಿತ. ನಮ್ಮ ಮಾತಿಗೆ ಕೌಡಿಯಷ್ಟು ಕಿಮ್ಮತ್ತು ಕೊಡದೆ ಹೊರಟು ಹೋದನಲ್ಲ ಪುಂಡ, ಅವನು ಏನ್ ಮಾಡ್ಬೇಕು?
ಗೌರಿ, ಅವನೊಬ್ಬ ಮೋಸ್ಟ್ ಡೇಂಜರ್ ಲಾಯರ್. ಯಾವ ವೇಳೆಯಲ್ಲಿ ಯಾವ ಕೇಸ್ ಹೈರಾಣ ಮಾಡ್ತಾನೋ ಹೇಳಕ್ಕೆ ಬರೋಲ್ಲ. ಹೋಯ್ಕಿರೋದು ಗೊತ್ತೈತೆ ನಿಮಗೆ. ನೀವು ಹತ್ತು ಕೊಟ್ರೆ ನಾವು ಇಪ್ಪತ್ತು ಕೊಟ್ರೆ ನಮ್ಮಂತೆ ಮಾತಾಡ್ತಾರ. ಅವನೊಬ್ಬ ಮೋಸ್ಟ್ ಡೇಂಜರ್ ಲಾಯರ್. ಯಾವ ವೇಳೆಯಲ್ಲಿ ಯಾವ ಕೇಸ್ ಹೈರಾಣ ಮಾಡ್ತಾನೋ ಹೇಳಕ್ಕೆ ಬರೋದಿಲ್ಲ.
ಅವನೊಬ್ಬ ಡೇಂಜರ್ ಅಂತ ಅನ್ಸೋದು ಬೇಡ. ಅಂತ ಕುನ್ನಿಗಳಿಗೆ ನಮ್ಮ ಗೌಡಕಿಯ ದರ್ಪದ ನೀರು ಕುಡಿಸಿ ಗೋರಿಯ ಮೇಲೆ ಕರಿಕಿ ಬೆಳೆಸಬೇಕು.
ಆರ್ಡರ್ ಮಾಡಿ ನೋಡ್ರಿ, ಈಗಿಂದೀಗಲೇ ಮರ್ಡರ್ ಮಾಡಿ ಕಚ್ಚ ಕಚ್ಚ ಅಂತ ಕಡಿದು ಲತ್ತ ಲತ್ತ ರಕ್ತ ಕುಡಿದು ನಾ ಹೇಳಿ ಮಾಡಿಸಿದ ತಿರ್ಸೆಟ್ಟು ನನ್ನ ಮಗ ತಗಲ ಬಿತ್ತಾರೆ. ಮುಗಿಲಿಗೆ ಕಾಣಿಸಿ ಕೈಯ ಬಿಡುವ ಕೆಟ್ಟ ಕಿತ್ತೂರ ಚನ್ನಮ್ಮನ ಕುಲದ ಜಾತಿದು.
ಕಬ್ಬಿನ ಕಾವೇರುವ ಸಮಯ ಬರಲಿ, ಶಿಸ್ತಾಗಿ ಕಾಯಿಸಿ ಬೆಸುಗೆ ಬಡಿದು ಬಗ್ಗಿಸಿದರಾಯ್ತು. ಇಂಥ ಈ ಮಾಸ್ಟರ್ ಪ್ಲಾನ್ ಚಾಪ್ಟರ್ ನಮಗೇನು ಹೊಸದಲ್ಲ. ಇಂಥವು ಮಾಡಿ ಎಷ್ಟೋ ದಕ್ಕಿಸಿಕೊಂಡಿದ್ದೇವೆ.
ಗೌರಿ, ನಮ್ಮ ದಬ್ಬಾಳಿಕೆಗೆ ಸಿಕ್ಕವರು ದಿಕ್ಕಿಲ್ಲದ ಹೆಕ್ಕೆಂತೆ ಹಾರಿ ಬಿಕ್ಕಿ ಬಿಕ್ಕಿ ಸತ್ತು ಹೋಗಿದಾರ ಬದ್ಮಾಸ್ ನನ್ನ ಮಕ್ಕಳು. ಇವ್ಯಾವ ಲೆಕ್ಕ ನಮಗೆ?
ಇರಲಿ, ಈಗ ಬೆಟ್ಟದಡಿಗೆ ಬೇಟೆಯಾಡಲು ಹೋಗುದು ನಡೆ.
ಅದಕ್ಕಂತ ತಿಳಿದು ನನಗೆ ಗೊತ್ತಿತ್ರಿ, ಅದಕ್ಕೆ ಬಂದೂಕು ಹಾಕೊಂಡು ಬಂದೀನಿ. ನಡೆರೆ ಹೋಗೋಣ. ಹೆಜ್ಜಿಗೊಂದು ಗಜ್ಜಿಗೊಂದು ಬೇಟೆನೆ ನೆಲೆ ಕೆಡವೇ ಬಿಡೋಣ. ನಿಮಗೂ ಗೊತ್ತು ನನಗೂ ಗೊತ್ತು ಅದ್ರಾಗ ಎತ್ತಿದ ಕೈ ಅನ್ನೋದು.
ತಡೆಯ ಪುಂಡ, ಅಲ್ಲೊಂದು ಹೆಣ್ಣು ಹುಲೆ ಈ ಕಡೆನೆ ಬರುವ ಸಂಭೋಗ ಇದೆ. ಸ್ವಲ್ಪ ನೀನು ಮರೆಗೆ ನಿಂತು ಯಾರಾದರೂ ಬಂದರೆ ಸ್ವಲ್ಪ ಸಿಗ್ನಲ್ ಮಾಡಿಬಿಡು. ಏ ಗಂಗಾ, ದಿನಾಲು ಇದೇ ಮಾರುವಾಗೆ ತಾನೇ ನಿನ್ನ ಗಂಡನಿಗೆ ಬುತ್ತಿ ಕಟ್ಕೊಂಡು ಹೋಗೋದು ಕಟ್ಕೊಂಡು ಹೋಗೋದು. ಈ ದಿವಸ ಮಾತ್ರ ನಿನ್ನ ಗಂಡನಿಗೆ ಮೀಸಲಾಗಿರುವ ಬುತ್ತಿ ಈ ಪ್ರಚಂಡ ಗೌಡ ತಿನ್ನಲಾಕಬೇಕು. ಬೇಟೆ ಬರಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ವಾ? ಬೇಕಲ್ವಾ? ಬಾ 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 ಬಾ. I am waiting. ಮತ್ತೇನು ಗಂಗಾ, ಗಂಡಗ ಬುತ್ತಿ ತಗೊಂಡು ಹೊಂಟಂಗ ಕಾಣಕತ್ತೈತಿ.
ಹೌದ್ರಿ ಗೌಡ್ರ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಾಕತ್ತಾನ್ರಿ, ಅದಕ್ಕ ನನ್ನ ಗಂಡ ಬುತ್ತಿ ತಗೊಂಡು ಹೊಂಟೀನಿ. ಗೌಡ್ರ ಸ್ವಲ್ಪ ದಾರಿ ಬಿಟ್ಟಾಚೆ ನಿಲ್ರಿ.
ದಾರಿ ಬಿಡೋ ಹಾಗಿದ್ರ ನಿಲ್ಸೋ ಕೆಲಸ ನನಗೇನಿತ್ತು ಗಂಗಾ?
ಅಂದ್ರ ಮತ್ತೇನ್ರಿ ಗೌಡ್ರ, ನನ್ನ ಗಂಡ ಹಸ್ತಾನ ಬುತ್ತಿ ತಗೊಂಡು ಹೊಂಟೀನಿ, ದಾರಿ ಬಿಟ್ಟಾಚೆ ನಿಲ್ರಿ.
ಏ ಬುರಕೋ ಚಾಡ್ಯಾಳ ಆಡೋದಿತ್ತಲ್ಲೇ, ಆಂಡ್ಯಾಳ ಅಣ್ಣೋ ಚಕ್ಕ ಅಣ್ಣೋ. ಏ ಗಂಗಾ, ಬಡವರ ಮನೆ ಊಟ ಅಂದ್ರ ಬಹಳ ರುಚಿ ಇರ್ತದೆ ಅಂತ ಕೇಳಲ್ಪಟ್ಟಿದ್ದೀನಿ. ಅದಕ್ಕೆ ಈ ಬುತ್ತಿ ಒಳಗ ನನಗೂ ಏನಾದರೂ ಸಿಗುತ್ತೈತೇನೋ ಅಂತ ಕೇಳಿದ್ನಿ.
ಗೌಡ್ರ ಅಂದ್ರ ನಿಮಗ ಹೊಟ್ಟೆ ಬಾಳ ಹಸ್ತತೇನ್ರಿ?
ಹಾ ಹಾ, ಹೊಟ್ಟೆ ಹಸದತೆ.
ಗೌಡ್ರ ಮತ್ತೆ ತಡ, ನಡ್ರಿ ನಮ್ಮ ಹೊಲಕ್ಕ. ನನ್ನ ಗಂಡ ನೀವು ಕೂಡ ಕೂತುಕೊಂಡು ಹೊಟ್ಟೆ ತುಂಬ ಊಟ ಮಾಡುವಿರಂತ.
ಹಾ, ಒಂದು ಬುತ್ತಿ ಗಂಟು ಬಿಚ್ಚಿ ಇಬ್ಬರು ಕೂಡ್ಸಿ ಊಟ ಮಾಡೋದು ಗೌಡ್ರ ಪದ್ಧತಿ ಅಲ್ಲ ಅಲ್ಲದ. ಏನೇ ಇದ್ರು ಒಂದು ಬುತ್ತಿ ಒಬ್ಬ ತಿನ್ನವನ.
ಗೌಡ್ರ ಹೊಲದಾಗ ನನ್ನ ಗಂಡ ಒಬ್ಬ ಅದಾನ್ರಿ ನೋಡ್ರಿ. ಅವಾಗ ಹೊಟ್ಟೆ ತುಂಬ ಊಟ ಮಾಡಿಂದ ಹೊಲದಾಗ ಒಂದು ಹೆಂಗು ನಾಯಿ ಸಾಕಿವ್ರಿ. ಈ ಊಟ ನನ್ನ ಗಂಡ ಉಳ್ದಿಂದ ತಿಂದು ಉಳಿ ತಂದ್ರ ಸ್ವಲ್ಪ ನಾಯಿಗೆ ಹಾಕ್ತೀವ್ರಿ. ಆದ್ರ ಈ ಬುತ್ತಿ ತಿನ್ನೋ ಅದೃಷ್ಟ ನಿಮಗಿಲ್ಲಂತ ಕಾಣ್ತೈತಿ.
ಹಂಗಂದ್ರೆ ನಾ ನಾಯನ ನಾಯನ
ಅಯ್ಯ ಗೌಡ್ರ, ನಾ ಹಂಗಂದೇನ?
ನನಗೆ ಗೊತ್ತಾಗತ್ತೆ, ಅಟ್ಟನ ಪೆಕ್ಕರ್ ಸುಳಂಗ ಅಲ್ಲ, ನನಗೂ ತಿಳಿತೈತಿ. ಏ ಗಂಗಾ, ಗಂಗಾ, ಬುತ್ತಿ ಅಂದ್ರ ಕೈಯಾಗಿ ಹಿಡಿದಿರುವ ಈ ನಿನ್ನ ಅನ್ನದ ಬುತ್ತಿ ಅಲ್ಲ, ಮೈ ತುಂಬಿಕೊಂಡು ನಿಂತಿರುವ ಈ ನಿನ್ನ ಶೀಲದ ಬುತ್ತಿ.
ಏ ಮುಚ್ಚ ನಿನ್ನ ಬಾಯಿನ. ಇನ್ನೊಂದ್ಸಾರಿ ನಿನ್ನ ಬಾಯಿಂದ ಈ ಮಾತು ಬಂದಿದ್ದೆ ಆದ್ರೆ ಎಲಬಿಲ್ಲದ ನಾಲಿಗಿದೆ ಎಂದು ಏನೇನೋ ಮಾತಾಡಬೇಡ. ನಿನ್ನ ನಾಲಿಗಿನ ಅಡ್ಡ ತಿಡ್ಡ ಕಡ್ದು ಹಾಕೇನು ನೋಡು. ಇಲ್ಲಿ ನಡೆದ ವಿಷಯ ಏನಾದರೂ ನನ್ನ ಗಂಡ ಮೈದ ನನಗೆ ಏನಾದರೂ ಗೊತ್ತಾತು ಅಂದ್ರ ಓಯ್ ಕೆಡಿವಿ ನಿನ್ನ ಬಾಯ ಮೊಣಕಾಲ್ ತುರುಕ್ತನ ಜ್ವಾಕಿ.
ಹೇ ಮೋಟಬಾಯ್ ಮೋಟಬಾಯ್ ಮಾತೆತ್ತಿದ್ರೆ ಸಾಕು ಗಂಡಮ್ಮ ಇದ್ನ ಗಂಡಮ್ಮ ಇದ್ನ ಗಂಡಮ್ಮ ಇದ್ನ. ಏನ್ ಅವ್ರಿಬ್ಬರ ದೊಡ್ಡ ಗಂಡಸ್ರ ನಮ್ಮೂರಾಗ? ನಾವೇನ ಹತ್ತೊಂಬತ್ತು ನಂಬರ್ ಚಕ್ಕಲ್ಲ ಚಕ್ಕಲ್ಲ. ನಾವು ಗಂಡಸ್ರ ಅದೀವ, ನಮ್ಮವ್ವ ಅಪ್ಪ ಗಂಡಸ್ರ ಅಂತ ಹುಟ್ಟ್ಯಾರ. ಗಂಡಸ್ತಾನ ಅಂದ್ರ ಏನಿರ್ತೈತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ ಬೇಕಲ್ಲ.
ಗೌಡ್ರ ಏನಂದ್ರಿ? ಐದ ಐದು ನಿಮಿಷ ತಡದ್ರ ನೀವು ನನಗೆ ಎಲ್ಲಾನು ಕೊಡ್ತಾ ಇದ್ದೀರಾ ಗೌಡ್ರ. ಅಂದಾಗ ಮತ್ತೇನೇನು ಕೊಡ್ತೀರಿ ಹೇಳ್ರಿ ನೋಡೋಣ. ಹಾಗಂದ್ರ
ಏನೋ ಒಂದು ಹತ್ತು ಹದಿನೈದು ಹದಿನೈದು ಎಕರೆ ಹೊಲ ಹಸ್ತನ.
ಹ್ಮ್ ಮತ್ತೇನ್ ಕೊಡ್ತೀರಿ?
ಏನು ಒಟ್ಟ ಬುಡುಕ ಕೈ ಹಾಕಕ್ಕೇನ?
ನಾವ್ ಹಂಗ ನೋಡ್ರಿ, ಒಮ್ಮೆ ಕೈ ಹಾಕಂಗಿಲ್ಲ, ಒಂದೇ ಮಾತು. ಕೈ ಹಾಕಿದ್ವಿ ಜಳ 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 ಆಗೋ ಮಟ ಬಿಡಂಗೆ ಇಲ್ಲ.
ಹ್ಮ್ ಹಂಗಲ್ಲ ಸಾವಿತ್ರಿ, ನಂದೆಲ್ಲ ಏನ ರೊಕ್ಕ ಬೆಳ್ಳಿ ಬಂಗಾರ ಏನೈತಿ ಎಲ್ಲ ಕೊಡ್ತೀನಿ.
ಗೌಡ್ರ ಮತ್ತೇನ್ ಕೊಡ್ತೀರಿ?
ನೀನ ನನ್ನ ಕೆಕ್ಕಿ ಅಂದ ಮೇಲೆ ಅಲ್ಲೇನೈತಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನೈತಿ ಎಲ್ಲ ನಿಂದ, ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಗೌಡ ಏನಂದಿ? ನಿನ್ನ ಆಸ್ತಿ ಅಂತಸ್ತು ಐಶ್ವರ್ಯ ಬಂಗಾರ ನನಗೆ ಕೊಡ್ತಾ ಇದೀಯಾ? ಓಯ್, ನೀನು ಕೊಡ್ತಾ ಇರುವ ಆ ಬಂಗಾರ ಬೆಳ್ಳಿ ಸಿರಿವಂತಿಕೆ ಎಲ್ಲ ನನ್ನ ರೈತ ಮೆಟ್ಟದ ಹರಕು ಚಪ್ಪಲಿ ಸಮಾನವಾದ ತಿಳ್ಕೊ. ಏನೋ ಗೌಡ, ಏನಂದಿ? ಅಷ್ಟೊಂದು ಗಂಡಸ್ತನದ ಧೈರ್ಯ ನಿನ್ನಲ್ಲಿದ್ದರೆ ಮನೆಯಲ್ಲಿ ಇದ್ದಾಳಲ್ಲ ನಿನ್ನ ಮುದ್ದಿನ ತಂಗಿ, ಆ ನಿನ್ನ ತಂಗಿಯನ್ನು ಒಂದೇ ಒಂದು ರಾತ್ರಿ ನನ್ನ ಗಂಡನ ಪಕ್ಕ ಕಳಿಸಿಕೊಡು. ಮುಂಜಾನೆದ್ದು ಕೇಳು ನನ್ನ ಗಂಡ ಕೊಟ್ಟ ಸುಖ ಎಂತದ್ದು ಎಂದು.
ತಪ್ಪದು. ಹಂಗೆಲ್ಲ ಮಂದಿ ಹೆಣ್ಮಕ್ಳ ಬದಲು ಮಾತಾಡ್ತಾರೆ, ತಪ್ಪ. ನೀ ನನ್ನ ತಂಗಿ ಬದ್ದಲ ಮಾತಾಡಬಾರ್ದಾಗಿತ್ತು, ಅದು ನಿನ್ನ ತಪ್ಪ. ನಿನ್ನ ಗಂಡನ ಬದ್ದಲ್ ನಾನು ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಇಷ್ಟಪಟ್ಟು ಓಡಿಸೋ ಕುದುರೆಕ್ಕಿಂತ ಕಷ್ಟಪಡ್ಸೋ ಕುಡ್ ಕುದುರೆ ಇದ್ರ ಬಹಳ ಮಜಾ ಬರ್ತದೆ ಅಂತ. ಕುದುರೆ ಒಲೆ ಒಲೆ ಅಂತಿರ್ಬೇಕು, ಓಡಿಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕು. ಕುದುರೆ ಮ್ಯಾಲ ಹತ್ತಿ ಚಾಟಿ ಬೀಸ್ತಾ ಬೀಸಿದ್ರ ಕುದುರೆ ಟಕ್ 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 ಅಂತ ಹೋಗ್ತಾ ಇರ್ಬೇಕು. ಕಬಡ್ಡಿ ಆಡಕ್ ಬರ್ತೈತೇನ?
ಕಬಡ್ಡಿ? ಹಾಯ್ ಗೊಡಪ್ಪ, ಕಬಡ್ಡಿ ಅಷ್ಟ ಅಲ್ಲ, ಪ್ರಸಂಗ ಬಂದ್ರ ಒಣಕಿ ಒಬ್ಬ ಶಕ್ತಿ ಇದೆಯಾ ನನ್ನ ಕೈಯಲ್ಲಿ. ಅಷ್ಟೇ ಅಲ್ಲ, ಈ ಟಕ್ಕಳಕಿ ಊರಾಗ ಹುಟ್ಟಿದ ಜವಾರಿ ಮಾಲ ಐತಿ ಇದು. ಹಾಯ್ ಗೌಡ, ಅಷ್ಟೇ ಅಲ್ಲ, ಚಿನ್ನಪನಿನೂ ಆಡ್ತೀನಿ, ಕಬಡ್ಡಿನೂ ಆಡ್ತೀನಿ. ಪ್ರಸಂಗ ಬಂದ್ರ ಚೀನಿ ಎತ್ತಿ ಹೊಡಿಬಾರ್ದ ಜಗ ಹೊಡೆದ್ರ ಮುರ್ದ ಹೋಗಿರಬೇಕು. ಎಲ್ಲೋ ಗೌಡ, ಎಷ್ಟ ಐತ್ಲ ನಿನ್ನ ತಿಂಡಿ? ಬಂದಾಗಿಂದ ನೋಡಾಕತ್ತೀನಿ ನೋಡಾಕತ್ತೀನಿ, ಎಷ್ಟ ಇರ್ಬೇಕು ನಿನ್ ತಿಂಡಿ? ಓಯ್, ಆ ಗಂಡಸ್ತನ ನೀನ್ ಇಲ್ಲ ಇದ್ರ ಬಾರೋ ಬಾ, ಗಂಡಸ ಆದ್ರ ನೋಡೇ ಬಿಡೋಣ ಬಾರೋ.
ಏ ಗಂಗಾ, ಬಾಳ ಹುರುಪೆದ್ರ ನಾ ಎತ್ತಬಹುದು, ನೀ ಎತ್ತಿದ್ರ ಅಷ್ಟೊಂದು ಚಂದ ಕಾಣಂಗಿಲ್ಲ. ಜಡೆಗೆ ಮುಲ್ಲಿಗೆ ಮುಡು ಮುಸುರಿ ತಕ್ಕೋ ಹೆಣ್ಣು ನೀನು. ನಿನಗೆ ಇಷ್ಟು ಸೊಕ್ಕಿರ್ಬೇಕಾದ್ರ ತೋಡೆ ತಟ್ಟಿ ಮೀಸ ತಿರುಗಿಸೋ ಗಂಡು ಸುಖನೇ ನಾನು. ನನಗೆಷ್ಟಿರ್ಬೇಡ. ಬಾ ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ. ಚಿನಿಪನಿ ಕಲ್ಸುದ್ರಾಗಂತೂ ನಾ ಎತ್ತಿದ ಕೈ ಲಾಕ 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 ಬಾ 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 ಬಾ.
ಏಯ್ ಹಲಕ ನನ್ನ ಮಗನೇ, ಯಾವಲೇ ನೀನು ನೀನು ನೀನು?
ನಿಮ್ಮಪ್ಪ ನೀನ್ ಯಾವಲೆ?
ಏಯ್,
ಏನ ಗೇರ ಹಾಕಿ ಓಡಿಸೋದ್ರಾಗ ಬಂದು ಗೇರ್ ನ್ಯೂಟ್ರಲ್ ಆದಂಗ ಮಾಡಿದ್ವು. ಒಂದ್ ಐದ್ ನಿಮಿಷ ಹೋಗ, ಹೋಗಪ್ಪ ಹೋಗ, ಒಂದ್ ಐದ್ ನಿಮಿಷ ಹೋಗ.
ನಾನು ಹಂಗ ಬಂದಿಲ್ಲ ಮಗನ, ನಿನ್ನ ಪಾಲಿನ ಯಮ ಆಗಿ ಬಂದಿದ್ದೇನೆ.
ಏನಂದಲೇ ಬದ್ಮಾಶ್, ನಾನು ಯಾರು ಗೊತ್ತೇ? ಪ್ರಚಂಡ ಗೌಡ. ಕಣ್ಣು ಕಿಸಿದ್ರೆ ಕಣ್ಣು ಕಿತ್ತಾಕಿ ಕುಂಡ ಚಂಡಾಡುವ ಕೆಟ್ಟ ಗುಂಡಾಗಳು ನಾವು.
ಮರ್ಯಾದೆಯಿಂದ ಮಾತನಾಡಲು ಕಲಿತುಕೋ.
ಲೇ ಪುಂಡ, ಬಾಯಿಗೆ ಬಂದಂಗ ಮಾತನಾಡುವ ಈ ಚಂಡಲ್ನ ರುಂಡ ಕರೆದು ಬಿಡು.
ಲೇ ತಮ್ಮ, ದಾರ್ಸಿ ತಾಣಂತ ಹೇಳಿ ಸವಾಲ್ ಹಾಕಿ ಬೇಡ ಇಲ್ಲಿ ನಮ್ಮ ಮುಂದ. ಇಂಥ ಗಂಡಸರು ಎಷ್ಟೋ ಮಂದಿ ಸವಾಲ್ ಹಾಕಿ ಹೋಗಿದಾರ. ಸವಾಲ್ ಹಾಕೋದಾರ ಕೈಯಾಗ ಶಕ್ತಿ ಬೇಕು, ಗುಂಡಿಗ್ಯಾಗ ಧೈರ್ಯ ಬೇಕು. ಐತನ ಮಕ್ಕಳ ನಿಂದ?
ಏಯ್ ಮಗನ, ಮರ್ಯಾದೆಯನ್ನು ಕೊಟ್ಟು ಮರ್ಯಾದೆಯನ್ನು ತಗೊಳ್ಳೋದು ಕಲ್ಕೋ, ಇಲ್ಲದಿದ್ದರೆ ಅಡ್ಡ ಅಡ್ಡ ಸೀಳಿ ಬಿಡ್ತದ.
ಎಲ್ಲಂದಲೇ ಹಲ್ಕಟ ಸುಳಿಯ ಮಗಳೇ, ಇಂಥ ಹುಲಿಗಳಿರುವಾಗಲೇ ಅಡ್ಡ ಸೀಳ್ತೆ ಅಂತಲೇ ಕತ್ತೆ. ಯಾರ ಮನೆಗೆ ಬಂದದಿ, ಯಾರ ಹೊಲಕ್ಕ ಬಂದದಿ ನೋಡ್ಕೋ ಮಗಳೇ. ಇಲ್ಲಿ ಗೆರೆ ದಾಟಿ ಹೋಗುದು ಬಹಳ ಜಡ ಐತಿ, ಆದ್ರ ಗೆರೆ ಹಾಕಿ ಬೆಟ್ಟ ದಾಟೋದು ಜಡ ಐತಿ.
ಹೇ ನೀನಾ, ನಿನ್ನಂತ ಹೇಡಿ. ಓ ಮಿಸ್ಟರ್, ಇದು ನೊಂದವರ ಕಿಚ್ಚು. ಆ ಕಿಚ್ಚನ್ನು ಕೆದರಿದರೆ ನಿಮ್ಮಂತ ಒಳ್ಳೆ ಸಂಚಿಗರು ಆ ಕಿಚ್ಚಿನಲ್ಲಿ ಬಿದ್ದು ಮುಡಿವರು. ಎಚ್ಚರ! ನಿಮ್ಮ ಅನ್ಯಾಯ ಅಕ್ರಮಕ್ಕೆ ಎಷ್ಟೋ ಜನ ನಿರಪರಾಧಿಗಳು ಬಾವಿ ಹಾರಿ ಪ್ರಾಣ ಕಳೆದುಕೊಂಡಿದ್ದಾರೆ ಗೊತ್ತೇ?
ನಾವು ಯಾರು ಗೊತ್ತೇ? ಈ ಪ್ರಚಂಡ ಗೌಡನೆಂದರೆ ಏನೆಂದು ತಿಳಿದುಕೊಂಡು ಬಂದಿರುವೆ?
ತಿಳಿದುಕೊಂಡೇ ಬಂದಿರುವೆ. ನೀವಿಬ್ರು ಲಪಂಗ್ ನನ್ನ ಮಕ್ಕಳು ಅನ್ನೋದು ಗೊತ್ತು, ಮೋಸ ನನ್ನ ಮಕ್ಕಳು ಅನ್ನೋದು ಗೊತ್ತೈತಿ.
ಲೇ ಪುಂಡ, ಬಾಯಿಗೆ ಬಂದಂಗ ಮಾತನಾಡುವ ಈ ರುಂಡ ಕಡ್ದು ಬಿಡ್ಲಿ. ಒಂದು ಎಷ್ಟು ಅತಿ ಆತಲ ಇದೆ.
ಏ ಗೌಡ, ಕಳಸಾಕೆ ನಾನೇನು ಸಣ್ಣ ಇರಬೇಲಂತ ತಿಳಿಯಬೇಡ. ಇನ್ನೊಂದು ಸಾರಿ ಯಾರಿಗಾದರೂ ಅನ್ಯಾಯ ಮಾಡುವುದನ್ನು ನೋಡ್ನಂದ್ರ ಮಕ್ಕಳ್ರೆ ನಿಮ್ಮನ್ನು ಓಡ್ಸಾಡಿ ಕಡಿತನ. ಹುಷಾರ.
ಗೌಡ್ರೇ, ಇವೊಬ್ಬ ಮಗ ಕಡ್ಡಿ ಆಸರಗತೆ ಅರಿವಿ ಹಾಕೊಂಬಂದು ನಮ್ದು ಆರ್ಸಿ ತನಕ ಸವಾಲಾಗಿ ಬಿಟ್ಟಲ್ಲ. ಇವನೊಬ್ಬ ಮೋಸ್ಟ್ ಡೇಂಜರ್ ಕಾಣಿಸ್ತಾನ. ಇವನೊಬ್ಬ ನರಹಂತಕ ಈರಪ್ಪ ನನ್ನ ಗತೆ. ಮೇಲಾಗಿ ನಮ್ಮ ದಾರ್ಸಿ ತನಕ ಸವಾಲ್ ಹಾಕಿ ಬಂದೂಕು ತೋರಿಸಿ ಹೆದರಿಸಿ ಹೋದಲ್ಲ ಕತ್ತೆ ಸುಳ ಮಗ. ಗೌಡರೇ, ಈ ಮಗನ ಹಾಗೆ ಬಿಡೋದು ಬೇಡ. ಎಲ್ಲಿ ಹಗ್ಯಾಗ ಇರ್ಲಿ ಮಣ್ಣಾಗ ಇರ್ಲಿ ಮಗ, ಅವನು ಹುಡುಕ್ಯಾಡ್ತವ್ರದ್ದು ನನಗಾಯ್ತು, ಕಡಿದು ನಿಮಗಾಯ್ತು.
ಲೇ ಪುಂಡ, ನಮ್ಮ ನಮ್ಮ ಗುಂಡಾಗಳ ಗ್ಯಾಂಗ್ ಅಧಿಕವಾಗಿರುವಾಗ ಇಂಥವರಿಗೆ ಹೆದರೋದೇಕೆ? ಇವತ್ತಿಲ್ಲ ನಾಳೆ ಆದರೂ ಆ ವ್ಯಕ್ತಿ ಯಾವನ ಅನ್ನೋದು ಪತ್ತೆ ಹಚ್ಚು. ಅವನು ನಾ ಪತ್ತೆ ಮಾಡಿಬಿಡೋಣ.